Hello friends, welcome to my channel. Today video ಜೋಳದ ನುಚ್ಚಿನ ಪಾಯಸ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ನಾನಿಲ್ಲಿ ಮೊದಲು 1 ಕಪ್ ಜೋಳದ ನುಚ್ಚನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು 2ರಿಂದ 3 ಸಲ ವಾಶ್ ಮಾಡ್ಕೋಬೇಕು. ನಂತರ ವಾಶ್ ಮಾಡಿಕೊಂಡು ಕುಕ್ಕರಲ್ಲಿ ಹಾಕಿ ಒಂದು 2ರಿಂದ 3 ವಿಸಲ್ ಬೇಯಿಸ್ಕೋಬೇಕು. ಒಂದು 3 ಲೋಟ ನೀರು, 1 ಸ್ಪೂನ್ ತುಪ್ಪ ಹಾಕಿ ಬೇಯಿಸ್ಕೋತಾ ಇದ್ದೀನಿ. ಒಂದು 2ರಿಂದ 3 ವಿಸಲ್ ಹೊಡ್ಸ್ಕೋಬೇಕು. ನಂತರ ನಾನಿಲ್ಲಿ ಅದೇ ಲೋಟದಲ್ಲಿ 1.25 ಕಪ್ ಬೆಲ್ಲವನ್ನು ಕರಗಿಸಿ ಸೋಸ್ಕೊಂಡು ಪಾತ್ರೆಗೆ ಹಾಕ್ಕೊಂಡಿದ್ದೆ. ಅದೇ ಪಾತ್ರೆಗೆ ಇವಾಗ ಬೇಯಿಸಿರುವ ಜೋಳದ ನುಚ್ಚನ್ನು ಹಾಕಿ ನಂತರ ಒಂದು ಅರ್ಧ ಬಟ್ಲು ಕಾಯಿ ತುರಿಯನ್ನು ರುಬ್ಕೊಂಡು ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಶುಂಠಿ ಪುಡಿನ ಹಾಕಬೇಕು. ಒಂದು ಅರ್ಧ ಟೀ ಸ್ಪೂನ್ ಅಥವಾ ಕಾಲು ಟೀ ಸ್ಪೂನ್ ಆದರೆ ಸಾಕಾಗುತ್ತೆ. ನೋಡಿ, ಶುಂಠಿ ಪುಡಿನ ಹಾಕಿ ಮತ್ತೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ 1 ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಕೂಡ ಹಾಕಿ ಇವಾಗ ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಕಾಯಿ ಹಾಲು ಬದಲು ಹಸುವಿನ ಹಾಲನ್ನು ಕೂಡ ಹಾಕೋಬೋದು, ಅಥವಾ ಮಿಲ್ಕ್ ಪೌಡ್ರ್ ಇದ್ದರೂ ಕೂಡ ಅದನ್ನು ಕೂಡ ಹಾಕೋಬೋದು. ನೋಡಿ, ಇವಾಗ ಪಾಯಸ ಕುದೀತಾ ಇದೆ. ಗೋಧಿ ಪಾಯಸಕ್ಕೆ ಹಾಕುವ ಗೋಧಿ ನುಚ್ಚು ಏನಿರುತ್ತಲ್ಲ, ಅದೇ ರೀತಿ ಈ ಜೋಳದ ನುಚ್ಚನ್ನು ರೆಡಿ ಮಾಡ್ಕೊಂಡಿದ್ದೆ. ನೋಡಿ, ಇವಾಗ ರೆಡಿಯಾಗಿದೆ ಪಾಯಸ. ಈ ಪಾಯಸ ಗೋಧಿ ಪಾಯಸದಷ್ಟೇ ತುಂಬಾ ಟೇಸ್ಟಾಗಿ ಬರುತ್ತೆ. ನೀವು ಕೂಡ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.